ವಾಸನ್ ಐ ಕೇರ್ ವತಿಯಿಂದ ಪಟಾಕಿ ಅಪಘಾತಗಳಿಂದ ಕಣ್ಣಿಗೆ ಗಾಯವಾದ ಮಕ್ಕಳಿಗೆ ಉಚಿತ ಕಣ್ಣು ತಪಾಸಣೆ ಶಿಬಿರ ಆರಂಭ. ಹಬ್ಬದ ಕಾಲದಲ್ಲಿ ಮಕ್ಕಳ ದೃಷ್ಟಿ ರಕ್ಷಣೆಗಾಗಿ ವಾಸನ್ ಐ ಕೇರ್‌ನ ಎಲ್ಲಾ ಶಾಖೆಗಳಲ್ಲಿ 10 ದಿನಗಳ ವಿಶೇಷ ಅಭಿಯಾನ. ವಸನ್ ಐ ಕೇರ್ ಸಂಸ್ಥೆ ಅಕ್ಟೋಬರ್ 15ರಿಂದ 24ರವರೆಗೆ ತನ್ನ ಎಲ್ಲಾ ಶಾಖೆಗಳಲ್ಲಿ 15 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಪಟಾಕಿ ಅಪಘಾತಗಳಿಂದ ಉಂಟಾಗುವ ಕಣ್ಣಿನ ಗಾಯಗಳಿಗೆ ಉಚಿತ ತಪಾಸಣೆ ನೀಡುವ ವಿಶೇಷ ಕಣ್ಣು ಸುರಕ್ಷತಾ ಅಭಿಯಾನವನ್ನು ಘೋಷಿಸಿದೆ. ಪಟಾಕಿ ಅಪಘಾತದ ನಂತರ ತಕ್ಷಣದ ಚಿಕಿತ್ಸೆ ನೀಡುವುದರಿಂದ ಮಕ್ಕಳ ದೃಷ್ಟಿಯನ್ನು ಉಳಿಸಲು ಸಾಧ್ಯ. ಇಂತಹ ತುರ್ತು ಪ್ರಕರಣಗಳನ್ನು ಪರಿಣಿತವಾಗಿ ನಿಭಾಯಿಸಲು ನಮ್ಮ ತಜ್ಞ ವೈದ್ಯರು ಎಲ್ಲಾ ಕೇಂದ್ರಗಳಲ್ಲಿ ಲಭ್ಯವಿದ್ದಾರೆ ಎಂದು ವಾಸನ್ ಐ ಕೇರ್‌ನ ಹಿರಿಯ ನೇತ್ರ ತಜ್ಞರು ತಿಳಿಸಿದ್ದಾರೆ. ಈ ಅಭಿಯಾನದ ಭಾಗವಾಗಿ, ವಾಸನ್ ಐ ಕೇರ್ ಕುಟುಂಬಗಳಿಗೆ ಹೊಣೆಗಾರಿಕೆಯಿಂದ ಹಬ್ಬವನ್ನು ಆಚರಿಸಲು ಹಾಗೂ ಕಣ್ಣಿನಲ್ಲಿ ಯಾವುದೇ ರೀತಿಯ ಅಸ್ವಸ್ಥತೆ, ಕೆಂಪುತನ ಅಥವಾ ಗಾಯ ಕಂಡುಬಂದ ತಕ್ಷಣ ತಜ್ಞರ ಸಲಹೆ ಪಡೆಯಲು ಮನವಿ ಮಾಡಿದೆ. ಈ ಅಭಿಯಾನವು ವಾಸನ್ ಐ ಕೇರ್‌ನ ಸಮಾಜಮುಖಿ ಕಣ್ಣು ಆರೋಗ್ಯ, ತುರ್ತು ಸೇವೆ ಹಾಗೂ ಮುನ್ನೆಚ್ಚರಿಕೆ ಜಾಗೃತಿ ಕ್ಷೇತ್ರಗಳಲ್ಲಿ ನೀಡುತ್ತಿರುವ ನಿರಂತರ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಇದರಿಂದ ಪ್ರತಿಯೊಂದು ಮಗು ಸುರಕ್ಷಿತ ಹಾಗೂ ಸಂತೋಷಭರಿತ ದೀಪಾವಳಿ ಹಬ್ಬವನ್ನು ಆಚರಿಸಬಹುದು. ಸಹಾಯಕ್ಕಾಗಿ ನಿಮ್ಮ ಸಮೀಪದ ವಾಸನ್ ಐ ಕೇರ್ ಕೇಂದ್ರವನ್ನು ಭೇಟಿ ಮಾಡಿ ಅಥವಾ ಟೋಲ್ ಫ್ರೀ ಹೆಲ್ಪ್ಲೈನ್ 1800 571 3333ಗೆ ಕರೆ ಮಾಡಿ ತಕ್ಷಣದ ನೆರವು ಪಡೆಯಿರಿ.
ವಾಸನ್ ಐ ಕೇರ್ ವತಿಯಿಂದ ನಿಮಗೆಲ್ಲರಿಗೂ ಮತ್ತು ನಿಮ್ಮ ಮೂಲಕ ನಾಡಿನ ಸಮಸ್ತ ಜನತೆಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಇಂಪಾರ್ಟೆಂಟ್ ಮೆಸೇಜ್ ಏನಂತಂದರೆ, ದೀಪಾವಳಿ ಅಂದರೆ ಸಂಭ್ರಮದ ಆಚರಣೆಯಿಂದ ಎಲ್ಲರೂ ಪಟಾಕಿ ಎಲ್ಲ ಹೊಡಿತಾರೆ. ಬಟ್ ನಾವು ನಮ್ಮ ಕಡೆಯಿಂದ ನಮ್ಮ ವಿನಂತಿ ಏನಂದರೆ, ಆಲ್ವೇಸ್ ಸೇಫ್ಟಿಯಿಂದ ಪಟಾಕಿ ಹೊಡೀರಿ, ಕನ್ನಡಕ ಹಾಕ್ಕೊಳ್ಳಿ, ಆಮೇಲೆ ಯಾವಾಗಲೂ ಎಕ್ಸ್ಪ್ಲೋಸಿವ್ಸ್ನ ಆದಷ್ಟು ಅವಾಯ್ಡ್ ಮಾಡಿ, ಸೇಫ್ ಆಗಿರಿ. ಮಕ್ಕಳು, ಎಸ್ಪೆಷಲಿ ಮಕ್ಕಳು, ನಾವು ತುಂಬ ಇದಾಗ ಸ್ಯಾಡ್ ಇರುತ್ತೆ ವೆನ್ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಫೈರ್ ಕ್ರ್ಯಾಕರಿಂದ ಇಂಜುರಿ ಮಾಡ್ಕೊಂಡು ನಮ್ಮ ಹತ್ರ ಬಂದಾಗ ನಮಗೂ ಟ್ರೀಟ್ ಮಾಡೋಕ್ಕೂ ಇದಾಗುತ್ತೆ. So safety, prevention is the best cure. Prevention ಯಾವ safety, you always deal with safety first. Safety important. ಕನ್ನಡಕ ಹಾಕ್ಕೊಳ್ಳಿ. Parents should always supervise. ಯಾವಾಗಲೂ ಚಿಕ್ಕ ಮಕ್ಕಳು ಪಟಾಕಿ ಹೊಡಿತಿರುವಾಗ ಪೇರೆಂಟ್ಸ್ ಹತ್ತಿರದಲ್ಲೇ ಇರಲಿ. ಆಮೇಲೆ ಕನ್ನಡಕ ಹಾಕ್ಕೊಳ್ಳಿ. ಉದ್ದಂದು ಇದು ಅಗರಬತ್ತಿ ಆದರೂ ಉದ್ದ ದೂರದಿಂದ ನೀವು ಇದು ಮಾಡಿ. ರೋಡಲ್ಲಾದರೂ ನೀವು ಯಾವಾಗ ಹೊಡಿತಿರುವಾಗ ಪಬ್ಲಿಕ್ ಸೇಫ್ಟಿ ಬಗ್ಗೆ ನೀವು ಯೋಚನೆ ಮಾಡಿ. So always safety first, so that every celebration can come later. Okay, thank you.
ಎಲ್ಲರಿಗೂ ನಮಸ್ತೆ. ಈ ದೀಪಾವಳಿ ಕ್ರ್ಯಾಕರ್ಸಿಂದ ಆಗೋ ಇಂಜುರೀಸು ಎಷ್ಟು ಡೇಂಜರಸ್ ಅಂದರೆ, it can lead to permanent vision loss. ನಾವು ಯಾಕೆ ಇಷ್ಟೊಂದು ಒತ್ತಿ ಒತ್ತಿ ಹೇಳ್ತಿದ್ದೀವಿ ಅಂದರೆ, ಅದು ಚಿಕ್ಕ ಚಿಕ್ಕ ಈ ಇಂಜುರೀಸ್ ಆದರೂ we can treat, but ಅದು ತುಂಬ ಬ್ಲೈಂಡ್ನೆಸ್ ಕಾಸಿಂಗ್ ಇಂಜುರೀಸ್ ಆದರೆ ಚಿಕ್ಕ ಮಕ್ಕಳಲ್ಲಿ ಅದಕ್ಕೆ ಸೊಲ್ಯೂಷನ್ನೇ ಇರಲ್ಲ and it is irreparable. So ಅದಕ್ಕೋಸ್ಕರನೇ ನಾವು ಇಷ್ಟೊಂದು ಒತ್ತಿ ಒತ್ತಿ ಹೇಳ್ತಿದ್ವಿ. ಚಿಕ್ಕ ಮಕ್ಕಳು, ಎಸ್ಪೆಷಲಿ ಚಿಕ್ಕ ಮಕ್ಕಳು ದೊಡ್ಡವರ ಗೈಡೆನ್ಸ್ ಇಲ್ದಿರ ಪಟಾಕಿಗಳನ್ನ ಹಚ್ಚಲಿಕ್ಕೆ ಹೋಗಬೇಡಿ. ಇದೊಂದು ನಮ್ಮ ವಾಸನ್ ಐ ಕೇರ್ ವತಿಯಿಂದ ನಿಮ್ಮೆಲ್ಲರಲ್ಲಿ ವಿನಂತಿ. ಪಟಾಕಿ ಹಚ್ಚೋ ಈ ಪಟಾಕಿಯಿಂದ ಕೆಮಿಕಲ್ ಇಂಜುರಿ, ಅದರಲ್ಲಿ ಬೇಕಾದಷ್ಟು ಕೆಮಿಕಲ್ಸ್ ಇರ್ತದೆ. ಸೊ ಅದಕ್ಕೋಸ್ಕರ ಫಸ್ಟು ಕೆಮಿಕಲ್ ಇಂಜುರೀಸ್ ಆಗೋ ಚಾನ್ಸಸ್ ಇದೆ. ಸೊ ಅದರಿಂದ ಪ್ರೊಡ್ಯೂಸ್ ಮಾಡೋ ಹೀಟಿಂದ ಹೀಟ್ ಇಂಜುರೀಸ್ ಆಗುತ್ತೆ. ಕೆಲವೊಂದು ಸತಿ ಕಾರ್ನಿಯಾಯಿಂದ ಹಿಡಿದು ರೆಟಿನಾವರೆಗೂ ಏನೆಲ್ಲ ಡ್ಯಾಮೇಜ್ ಕೂಡ ಆಗ್ಬೋದು. ಸೊ ಅದು ಸೈಟ್ ಥ್ರೆಟನಿಂಗ್ ಇಂಜುರೀಸಿಂದ ನಾವು ಸೇವ್ ಮಾಡೋದಕ್ಕೋಸ್ಕರ ನಿಮ್ಮಲ್ಲಿ ಇಷ್ಟೊಂದು ಕೇಳ್ಕೊತಾ ಇದ್ದೀವಿ. So be safe, be safe, be safe ಅಷ್ಟೇ.
Good afternoon, everyone. So first of all, I would like to wish you all happy and safe Diwali. So as we know, prevention is better than cure. So always take precautions, always take safety measures, maintain a proper distance, don't go very near to the crackers, try to avoid explosives, and especially children, make sure that they are fighting or lighting crackers only under parents' guidance. So let us celebrate environment friendly Diwali, avoid crackers as much as possible, and yes, always wear protective wear and be away from the crackers and maintain a safe distance. Thank you.